ಸಿಂಧನೂರು ಸಿಂಧನೂರು ತಾಲೂಕಿನ ತುರವಿಹಾಳ ಪೊಲೀಸ್ ಠಾಣಾ ಆವರಣದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆ ಜರುಗಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರವಿಹಾಳ ಪೊಲೀಸ್ ಠಾಣಾ ಆವರಣದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪಿಎಸ್ಐ ಸುಜಾತ ಮಾತನಾಡಿ, ಶಾಂತಿ ಮತ್ತು ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸೋಣ. ಯಾವುದೇ ಸಮಾಜದ ಹಬ್ಬಗಳಿರಲಿ, ಎಲ್ಲರನ್ನೂ ನಾವು ಜೊತೆಗೂಡಿಸಿಕೊಂಡು ಸಹೋದರರಂತೆ ನಾವು ಹಬ್ಬವನ್ನು ಆಚರಣೆ ಮಾಡಿದಾಗ ಮಾತ್ರ ಎಲ್ಲ ಹಬ್ಬಗಳು ಯಶಸ್ವಿಯಾಗಲು ಸಾಧ್ಯ ಎಂದು ಪಿಎಸ್ಐ ಸುಜಾತ ಅವರು ಜುಲೈ ಹದಿಮೂರರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಸರಾಯಿ ಮತ್ತು ಆ, ಗಾಂಜೆ ಜಾಸ್ತಿ ಇದೆ ಅಂತ ಹೇಳಿದಾಗ ನಾನು ಒಂದು ಎರಡು ಆ, ಗ್ರಾ ಇದು ಮ್, ವಾರ್ಡ್ಗಳಲ್ಲಿ ನಮ್ಮ ಸಿಬ್ಬಂದಿ ಹೋಗಿ ಕರ್ಕೊಂಡು ಚೆಕ್ ಮಾಡಿದೆ. ಬಟ್ ಅದು ನಮಗೇನು ಯಾವುದೇ ರೀತಿ ಇದಾಗಿಲ್ಲ, ಲಭ್ಯ ಆಗಿಲ್ಲ. ಕಾಪಿ ತಗೊಂಡು ನೀವು ಹೇಳಿದಂತೆ ಎರಡನೇ ವಾರ್ಡಲ್ಲಿ ಅದನ್ನ ಮೊಟ್ಕೊ ಮೊಟಕುಗೊಳಿಸುವಂತ ಕಾರ್ಯ ನಾವು ಮಾಡ್ತೀವಿ. ಅದಲ್ಲದೆ ಎಲ್ಲಾ ಗ್ರಾಮಗಳಿಗೆ ಇದು ಆ, ನಮ್ಮ ತುರವಿಹಾಳ ಪಟ್ಟಣದಲ್ಲೇ ಲಾಸ್ಟ್ನೇ ಸಭೆ. ಆಲ್ರೆಡಿ ನಾ ಎಲ್ಲಾ ಗ್ರಾಮಗಳಲ್ಲಿ ಶಾಂತಿ ಸಭೆಯನ್ನು ಮಾಡಿ ಎಲ್ಲ ಒಂದು ಮುಖಂಡರಿಗೆ ಇದ್ರ ಬಗ್ಗೆ ಯಾವುದು ಟ್ರಾಫಿಕ್ ಅವೇರ್ನೆಸ್ ಆಗಿರ್ಬೋದು, ಇದು ಆ, ಸರಾಯಿ ಬಗ್ಗೆ ಆಗಿರ್ಬೋದು, ಇಸ್ಪಟ್ ಬಗ್ಗೆ ಆಗಿರ್ಬೋದು, ಓಸಿ ಬಗ್ಗೆ ಆಗಿ ಎಲ್ಲಾ ರೀತಿಯ ಮಾಹಿತಿ ಅವ್ರಿಗೆ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಈಗ ಹೊಸ ಕಾನೂನು ತಿದ್ದುಪಡಿ ಬಂದಿದೆ, ಅದರಲ್ಲಿ ಕಂಪಲ್ಸರಿ ನಾವು ವಿಡಿಯೋ ಮತ್ತು ಫೋಟೋಗ್ರಫಿ ಮಾಡೋದಾಗುತ್ತಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಅಕ್ರಮ ದಂಧೆಗಳಿಗೆ ನೀವು ಕಡಿವಾಣ ಹಾಕ್ಲೇಬೇಕು. ಇಲ್ಲಂತಂದ್ರೆ ನೀವೇ ಸಫರ್ ಆಗ್ತೀರಿ, ನಾವಂತೂ ಬಿಡಲ್ಲ ಅಂತೇಳಿ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಆ, ಊರು ಎಲ್ಲ ಹಳ್ಳಿಗಳಲ್ಲಿ ಕೂಡ ನಾವು ಈ ಕಣ್ಣೂರ್ ಆಗಿರ್ಬೋದು, ಮುಳ್ಳುಟಿ ಆಗಿರ್ಬೋದು, ಈ ತುರವಿಹಾಳ ಆಗಿರ್ಬೋದು, ಮತ್ತೆ ಇದು ಯಾವ ಗಾಂಧಿನಗರದಲ್ಲಿ ಆಗಿರ್ಬೋದು, ಈ ಒಂದು ಈ ಒಂದು ಊರುಗಳಲ್ಲಿ ನಾವು ಮಟ್ಕ ಮತ್ತು ಆ, ಈ ಇದು ಕೋಳಿ ಪಂದ್ಯ ರೇಡ್ ಮಾಡಿದ್ವಿ. ಇನ್ನು ರೇಡ್ಗಳನ್ನ ಮಾಡ್ತಾ ಇರ್ತೀವಿ. ಅದು ಅಲ್ಲದೆ ಮತ್ತು ಇದು ಸರಾಯ್ದು ಸರಾಯ್ದು ಕೂಡ ಎಕ್ಸೈಸ್ ಕೇಸ್ ಕೂಡ ಮಾಡಿದ್ವಿ, ಒಂದು ಕೇಸ್ ಮಾಡಿದ್ವಿ, ಇಬ್ಬರನ್ನ ಅದರಲ್ಲಿ ಅರೆಸ್ಟ್ ಮಾಡಿದ್ವಿ. ಆಲ್ರೆಡಿ ಎಲ್ಲಾ ಗ್ರಾಮಗಳಲ್ಲಿ ಕೂಡ ನಾವು ಚೆಕ್ ಮಾಡ್ತಾ ಇದೀವಿ. ಮತ್ತೆ ತಂದು ಅವ್ರಿಗೆ ಒಂದ್ಸರಿ ವಾರ್ನ್ ಮಾಡಿ ಬಂದಿದೀವಿ. ಎಲ್ಲಾ ಊರುಗಳಲ್ಲಿ ಶಾಂತಿ ಸಭೆ ಮಾಡಿ ಯಾವುದೇ ಕಾರಣಕ್ಕೂ ಮಾಡ್ಬೇಡ್ರಂತ ಮುಖಂಡರಿಗೆ ಹೇಳಿದ್ವಿ, ಅಂಗಡಿಯವ್ರಿಗೂ ಕೂಡ ಹೇಳಿದ್ವಿ. ಇನ್ನೊಂದ್ ಸರ್ತಿ ಅವರಲ್ಲಿ ಹೋಗಿ ಚೆಕ್ ಮಾಡಿದಾಗ ಸಿಕ್ಕರೆ ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ, ಕೇಸ್ ಮಾಡಿ ಜೈಲಿಗೆ ಕಳಿಸ್ತಾನಂತೂ ಹೇಳಿ ಬಂದೀನಿ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನಿಮ್ಮ ಆ, ಯಾರಾದ್ರೂ ಕೇಳಲ್ಲ ಅಂತಂದ್ರೆ ದಯವಿಟ್ಟು ನನಗೆ ಹೇಳ್ರೆ ನಾನು ಅವ್ರ ಮೇಲೆ ಕ್ರಮ ಕ- ತೆಗೆದುಕೊಳ್ತೀನಿ. ಯಾವುದೇ ಅದಕ್ಕೆ ಮುಜುಗರ ಪಡುವಂತ ಆ, ವ್ಯವಸ್ಥೆ ಬೇಡ. ನಾನು ಹೇಳಿದ್ರೆ ನನ್ನ ಹೆಸರು ಕೆಟ್ಟದಾಗ್ತದೇನಂತೇಳಿ ನಿಮ್ಮ ಮನೋಭಾವನೆ ಇದ್ರೆ ದಯವಿಟ್ಟು ಅದು ತೆಗೆದಾಕ್ಬಿಡ್ರಿ. ಯಾರು ಫೋನಲ್ಲಿ ಮಾತಾಡಿದ್ರೆ ಸಾಕು ನಾನು.